Good morning friends, ನೀವು ನಮ್ಮ ಯೂಟ್ಯೂಬ್ನ ಪ್ಲೇಲಿಸ್ಟಲ್ಲಿ ಕನ್ನಡ ವ್ಯಾಕರಣ ಮತ್ತು english grammar ಕ್ಲಾಸ್ಗಳನ್ನು ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಯೂಟ್ಯೂಬ್ನ ಪ್ಲೇಲಿಸ್ಟಲ್ಲಿ ಸಿಗುತ್ತವೆ, ನೋಡಿಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಇಷ್ಟು ಹೇಳ್ತಾ ಇವತ್ತಿನ ಕ್ಲಾಸ್ಗಳನ್ನು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥಗಳನ್ನು ಕಲ್ಕೊಳ್ಳೋಣ. First word is thirty twenty kindly, K I N D L Y, kindly ಅಂದರೆ ದಯವಿಟ್ಟು. Thirty twenty one kind, K I N D, kind ಅಂದರೆ ಕರುಣೆ. Thirty twenty two late, L A T E late ಅಂದರೆ ತಡ, ಸಡ, ತಡ ಅಥವಾ ತಡವಾಗಿ. ಸಾರಿ, ಇದು ತಡ ಅಲ್ಲ, ತಡ ಅಥವಾ ತಡವಾಗಿ ಅಂತ ಆಗುತ್ತೆ. ನಂತರ thirty twenty three place, P L A C place ಅಂದರೆ ಸ್ಥಳ. Thirty twenty four often, O F T N often ಅನ್ನಬೇಕು. ಇದು ಆಫ್ಟನ್ ಅಲ್ಲ, ಆಫನ್ ಅನ್ನಬೇಕು. ಆಫನ್ ಅಂದರೆ ಪದೇ ಪದೇ ಅಂತ ಆಗುತ್ತೆ. ಬೆಳಗ್ಗೆ ಕ್ಲಾಸಲ್ಲಿ ಇಂಗ್ಲೀಷು ಶಬ್ದಗಳನ್ನ, ಐದು ಇಂಗ್ಲೀಷ್ ಶಬ್ದಗಳನ್ನ ಹೇಳಿದ್ದೀನಿ, ಅರ್ಥಗಳನ್ನ ಹೇಳಿದ್ದೀನಿ, ಸ್ಪೆಲ್ಲಿಂಗ್ಸ್ ಹೇಳಿದ್ದೀನಿ, ಉಚ್ಚಾರ ಹೇಳಿದ್ದೀನಿ. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ತಿಳೋ ಸಿಗೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.